ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಿ? ನಾವಂತೂ ಚೆನ್ನಾಗಿದ್ವಿ. ಇವತ್ತಿನ ಟಾಪಿಕ್ ಏನಪ್ಪಾ ಅಂತಂದ್ರೆ ಉತ್ತರ ಕರ್ನಾಟಕದ ಎಲ್ಲರ ಫೇವ್ರೇಟ್ ಬೆಟಗೇರಿ ಚಟ್ನಿ. ಎಣ್ಣೆ ಕಾದಿದೆ, ಈಗ ಸ್ವಲ್ಪ ಸಾಸಿವೆ ಹಾಕ್ಕೊಳ್ಳೋಣ. ಸಾಸಿವೆ ಚಟಪಟ ಅಂತ ಸಿಡಿಬೇಕು, ಸಿಡಿತಾ ಇದೆ ನೋಡಿ. ಮಕ್ ಸಿಡ್ಸ್ಕೊಬೇಡ್ರಿ. ಇದು ಕರಿಬೇವು. ಆಹಾ, ಕೈಯೆಲ್ಲ ಸುಟ್ಟೋತು. ಕರಿಬೇವು ಸಿಡಿತು. ಈಗ ಹಸಿಮೆಣಸಿನ್ಕಾಯಿ ಹಾಕ್ಕೊಳ್ಳೋಣ. ಎಣ್ಣೆ ಚೆನ್ನಾಗಿ ಕಾದಿದೆ, ಕೈ ಆಡ್ಸೋಣ ಸೌಟು. ಪೂರಿ ಜೊತೆ ನಮ್ಮ ಉತ್ತರ ಕರ್ನಾಟಕದ ಬೆಟಗೇರಿ ಚಟ್ನಿ ತುಂಬ ಚೆನ್ನಾಗಿರುತ್ತೆ. ಸಖತ್ ಸ್ವೀಟಾಗಿ ಮತ್ತು ಖಾರ ಖಾರವಾಗಿ ಸಿಹಿ ಸಿಹಿಯಾಗಿ ಹುಳುಳಿಯಾಗಿರುತ್ತೆ. ಆ ರುಚಿನ ಸೌದರಿಗೆ ಗೊತ್ತು ಅದರ ಟೇಸ್ಟು. ಈಗ ಈರುಳ್ಳಿ ಹಾಕ್ಕೊಳ್ಳೋಣ. ಎರಡು ಈರುಳ್ಳಿ. ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಇದಕ್ಕಿಂತಲೂ ಚಿಕ್ಕದಾಗಿ ಕಟ್ ಮಾಡ್ಕೋಬೇಕು. ನಾನು ಸ್ವಲ್ಪ ಇರಲಿ ಅರ್ಜೆಂಟಿಗೆ ಸ್ವಲ್ಪ ದಪ್ಪ ಕಟ್ ಮಾಡಿಬಿಟ್ಟಿದ್ದೀನಿ. ಅದರ ಘಾಟಿಗೆ ಕೆಂಪು ಇರ್ತೈತಿ. ಅಷ್ಟೊಂದೆಲ್ಲ ಫುಲ್ ಕೆಂಪು ಮಾಡಬಾರ್ದು ಈರುಳ್ಳಿನ, ಮಾಮೂಲಿಯಾಗಿ ಫ್ರೈ ಆದರೆ ಸಾಕು. ಕೈ ಆಡಿಸ್ತಾ ಇರ್ಬೇಕು, ಇಲ್ಲಾಂದ್ರೆ ಫುಲ್ ಕೆಂಪು ಆಗಿಬಿಡ್ತೈತೆ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಳ್ರಿ. ಕಲ್ಲುಪ್ಪು ನಡೀತೆ, ಪುಡಿ ಉಪ್ಪು ನಡೀತೈತೆ. ಅರಿಶಿನ ಪುಡಿ, ಅರಿಶಿನ ಪುಡಿ ಹಾಕಿ ನೀಟಾಗಿ ಕಲಸ್ಕೊಳ್ಳೋಣ. ಈಗ ಸ್ವಲ್ಪ ಸಕ್ಕರೆ ಹಾಕ್ಕೊಳ್ತಾ ಇದ್ದೀನಿ. ಈ ಬೆಟಗೇರಿ ಚಟ್ನಿಗೆ ಈ ಟೇಸ್ಟ್ ಏನಿಲ್ಲ, ಸಕ್ಕರೆ ಟೇಸ್ಟೇ ಇಂಪಾರ್ಟೆಂಟ್. ಸ್ವಲ್ಪ ಸಿಹಿ ಇರುತ್ತೆ ಇದು, ಸ್ವಲ್ಪ ಖಾರನೂ ಇರುತ್ತೆ, ಎಲ್ಲ ಥರ ಟೇಸ್ಟ್ ಇರುತ್ತೆ ಬೆಟಗೇರಿ ಚಟ್ನಿ ಅಂದರೆ. ಸಕ್ಕರೆ ಹಾಕೋದೈತಲ್ಲ, ಅದೇ ಇಂಪಾರ್ಟೆಂಟ್ ಇದರಲ್ಲಿ. ಎಲ್ಲ ಕಲಿಸಿದ್ವಿ ನೀಟಾಗಿ. ಇದನ್ನು ಸ್ವಲ್ಪ ತಣ್ಣಗೆ ಹಾಕ್ಬಿಡೋಣ. ಒಂದು ಪಾತ್ರೆ ಒಳಗೆ ಮೊಸರು ಹಾಕ್ಕೊಳ್ತಾ ಇದ್ದೀನಿ ಈಗ. ನಮ್ಮನೇಲಿ ಸ್ವಲ್ಪ ಜನ ಇದ್ದಾರೆ, ಹಂಗಾಗಿ ಮೊಸರು ಸ್ವಲ್ಪ ಹಾಕೊಂಡಿದ್ದೀವಿ. ನಿಮ್ಮ ಮನೇಲಿ ಎಷ್ಟು ಜನ ಇದ್ದಾರೆ ನೋಡಿ ಹಾಕ್ಕೊಳ್ರಿ. ಎರಡು ಪ್ಯಾಕೆಟ್ ಬೇಕಾದ್ರೂ ಹಾಕೋಬೋದು. ಹಾಕ್ಕೊಂಡು ನೀರು ಸ್ವಲ್ಪ ಹಾಕ್ಕೊಂಡು, ಜಾಸ್ತಿ ನೀರು ಮಾಡ್ಕೋಬೇಡ್ರಿ, ಲಸ್ಸಿ ಥರ ಇರಬೇಕು ಒಂದು ಸ್ವಲ್ಪ. ಜಾಸ್ತಿ ನೀರು ಥರ ಇದ್ರೂ ಚೆನ್ನಾಗಿರಲ್ಲ.
ಹಾಂ, ಇದನ್ನ ಈಗ ಸೈಡ್ ಇಡೋಣ. ಪುಟಾಣಿನ ಸ್ವಲ್ಪ ಪುಡಿ ಮಾಡಿ ಇಟ್ಕೊಂಡಿದ್ವಿ, ಇದು ಬೇಕಾಗುತ್ತೆ ಇದು ಬೆಟಗೇರಿ ಚಟ್ನಿಗೆ, ಇದನ್ನು ಮೇಯ್ನು. ಈಗ ಕಲಸಿಟ್ಟಂಥ ಮೊಸರಿಗೆ ಬೇಕಾದಷ್ಟು ಪುಟಾಣಿ ಪುಡಿ ಹಾಕ್ಕೊಳ್ಳೋಣ, ಎರಡು ಸ್ಪೂನು. ಅದನ್ನ ನೀಟಾಗಿ ಮಿಕ್ಸ್ ಮಾಡೋಣ. ನೀಟಾಗಿ ಮಿಕ್ಸ್ ಆಗ್ಬೇಕು, ಅದು ಗಂಟಾಗಬಾರ್ದು. ಗಂಟಾದ್ರೆ ಮತ್ತೆ ಚಟ್ನಿಲಿ ಸಿಗುತ್ತೆ. ಎಷ್ಟು ಬೇಕಷ್ಟು ಹಾಕೋಬೋದು, ಏನು ತೊಂದರೆ ಇಲ್ಲ. ಸ್ವಲ್ಪ ಸ್ವಲ್ಪ ಹಾಕೊಂಡು ಕಲಸಿದ್ರೆ ಗಂಟಾಗಲ್ಲ, ಹಂಗಾಗಿ ಸ್ವಲ್ಪ ಸ್ವಲ್ಪ ಹಾಕೊಂಡು ನೀಟಾಗಿ ಕಲಿಸ್ಕೋಬೇಕು. ಮೊಸರು ಮತ್ತು ಪುಟಾಣಿ ಹಿಟ್ಟಿನ ಮಿಕ್ಸ್ ಮಿಕ್ಸ್ ಮಾಡಿ ಇಟ್ಕೊಂಡಿದ್ವಲ್ಲ, ಇದು ಮೊಸರು ಮತ್ತು ಕಡಲೆ ಪುಡಿ. ಆಗಲೇ ಎಲ್ಲ ಐಟಮ್ಸ್ ತಣ್ಣಗೆ ಮಾಡಕ್ಕೆ ಇಟ್ಕೊಂಡಿದ್ವಲ್ಲ, ಮೈ ಮಸಾಲೆ ಐಟಮ್ಸ್ ತಣ್ಣಗಾಗಿದೆ, ಫುಲ್ ತಣ್ಣಗಾಗಿದೆ. ಅದರೊಳಗೆ ಹಾಕ್ಕೊಳ್ಳೋಣ. ನೀಟಾಗಿ ಹಿಂಗೆ ಹಾಕ್ಕೊಂಬಿಟ್ಟು ನೀಟಾಗಿ ಒಂದ್ಸಲ ಕಲಸ್ಬಿಡೋಣ. ನಿಮ್ಗೆ ಆಗಲೇ ಕಲಿಸೋದ್ರಲ್ಲೇ ಗೊತ್ತಾಗ್ತದೆ ಗಟ್ಟಿಯಾಗಿದೆ ತೆಳ್ಳಗಿದೆ ಅಂತೇಳಿ. ಸ್ವಲ್ಪ ಗಟ್ಟಿ ಇದ್ದರೆ ಸ್ವಲ್ಪ ನೀರು ಹಾಕೋಬೋದು, ಏನು ತೊಂದರೆ ಇಲ್ಲ, ಚೆನ್ನಾಗಿರ್ತದೆ ಟೇಸ್ಟ್. ಕಲರ್ ನೋಡಿದ್ರೆ ಗೊತ್ತಾಗುತ್ತೆ ನಿಮಗೆ ಬೆಟಗೇರಿ ಚಟ್ನಿದು. ಈ ಬೆಟಗೇರಿ ಚಟ್ನಿಯ ವಿಶೇಷತೆ ಏನಪ್ಪ ಅಂದರೆ ಹುಳಿಯಾಗಿ, ಸಿಹಿಯಾಗಿ, ಖಾರವಾಗಿ ಎಲ್ಲ ಥರದ ಟೇಸ್ಟು ಕೊಡುತ್ತೆ. ಪೂರಿ ಜೊತೆ ತಿನ್ನೋಕೆ ಸಖತ್ ಮಜವಾಗಿರ್ತೈತೆ. ಕೊನೆಯದಾಗಿ ಕೊತ್ತಂಬರಿ ಹಾಕ್ತಾಯಿದ್ದೀವಿ. ಇದನ್ನ ಹಾಕ್ಬಿಟ್ರೆ ಮುಗೀತು ಬೆಟಗೇರಿ ಚಟ್ನಿ. ಪೂರಿ ಜೊತೆ ಮಜಬೂತಾಗಿರುತ್ತೆ. ನಾವು ಬಿಜಾಪುರದಾಗಿದ್ದಾಗ ನೋಡಿದ್ವಿ ಇದು, ಬಿಜಾಪುರದಾಗ ಡ್ಯೂಟಿ ಮಾಡುವಾಗ. ನಮ್ಮ ಉತ್ತರ ಕರ್ನಾಟಕ ಮಾತ್ರ ಸಿಗೋದಿದು. I mean Koppal district ಇಂದ ಆ ಕಡೆ ಏನೈತಲ್ಲ ಆ ಕಡೆ ಮಾತ್ರ ಸಿಗುತ್ತೆ ಇದು ಹೋಟೆಲ್ಗಳಲ್ಲಿ. ನೀವು ಮನೆಯಲ್ಲಿ ಬಿಸಿ ಬಿಸಿ ಪೂರಿ ಜೊತೆಗೆ ಇದನ್ನೊಮ್ಮೆ ಮಾ ಟ್ರೈ ಮಾಡ್ಕೊಂಡು ತಿನ್ನಿರಿ, ಟೇಸ್ಟಿಯಾಗಿರುತ್ತೆ. ನನಗಂತೂ ನೋಡ್ತಿದ್ದಂಗೆ ಸ್ವಲ್ಪ ಟೇಸ್ಟ್ ನೋಡಿದೆ ಈಗ, ಸಖತ್ ಅನ್ನಿಸ್ತು. ಪೂರಿ ಜೊತೆ ನಾನು ಚೆನ್ನಾಗಿರುತ್ತೆ. ಮನೆಯಲ್ಲಿ ಒಮ್ಮೆ ಟ್ರೈ ಮಾಡಿ, ಸಖತ್ತಾಗಿರುತ್ತೆ.
ಫೋಟೋ ಬಟ್ಲಾಗ ಹೊಡ್ಕಂತೆ.
ನೋಡಿ, ಎಣ್ಣೆ ಚೆನ್ನಾಗಿ ಕಾದಿದೆ ಪೂರಿ ಹಾಕೋಣೆಗೆ. ಇನ್ನೊಂದು ವಿಷಯ ಏನಪ್ಪ ಅಂದರೆ, ಪೂರಿ ಮೇಲೆ ಕಾದ್ರೆ ಎಣ್ಣೆ ಬಿಸಿ ಬಿಸಿದು ಹಾಕಿದರೆ ಚೆನ್ನಾಗಿ ಉಬ್ಕೊಳ್ಳುತ್ತೆ ಪೂರಿ. ನೋಡಿ ಯಾವ ಥರ ಉಬ್ಬಿದೆ. ಆಮೇಲೆ ಈ ಬೆಟಗೇರಿ ಚಟ್ನಿ ಒಳಗೆ ಈ ಮೈದಾ ಹಿಟ್ಟಿಂದ ಪೂರಿ ಮಾಡಬಾರ್ದು. ಯಾವುದೇ ಚಟ್ನಿ ಇಲ್ಲ ಮೈದಾ ಹಿಟ್ಟಿನ ಪೂರಿ ಮಾಡಬಾರ್ದು, ಆರೋಗ್ಯಕ್ಕೆ ಚೆನ್ನಾಗಿ ಒಳ್ಳೇದಲ್ಲ ಅದು. ಗೋಧಿ ಹಿಟ್ಟಿನ ಪೂರಿ ಆರೋಗ್ಯಕ್ಕೆ ಒಳ್ಳೇದು, ತಿನ್ನೋಕ್ಕೂ ಚೆನ್ನಾಗಿರುತ್ತೆ. ನೋಡಿ ಯಾವ ಥರ ಉಬ್ತಾ ಇದೆ. ಆಹಾ, ಬಿಸಿ ಬಿಸಿ ಪೂರಿ ಬೆಟಗೇರಿ ಚಟ್ನಿ ತಿಂತಾ ಇದ್ರೆ ಅದು ಮಜಾನೇ ಬೇರೆ.
ನಿಮ್ಮ ಉತ್ತರ ಕರ್ನಾಟಕ ಕಡೆ ಬಂದರೆ ಈ ಥರ ಟೇಸ್ಟ್ ಸಿಗುತ್ತೆ. ಪೂರಿ ಉಬ್ತಾ ಇದೆ, ಬಿಸಿ ಬಿಸಿ ಪೂರಿ. ವಾಟ್ ಉಬ್ಕೊಂಡಂಗೆ ಉಬ್ಕೊಂಬಿಡ್ತಪ್ಪ ಪೂರಿ. ಅದ್ರ ಮೇಲೆ ಮತ್ತೆ ಬಿಸಿ ಬಿಸಿ ಎಣ್ಣೆ. ಪಾಯ್ ನೋಡಿ ಅಪ್ಪ, ಎಷ್ಟು ದಿನ ಆಗಿತ್ತು ಗೊತ್ತಾ ಸ್ನೇಹಿತರೆ ತಿಂದಿದ್ದನ್ನು? ನಾನು ಬಿಜಾಪುರ ಡಿಸ್ಟಿಕಲ್ಲಿ ಡ್ಯೂಟಿ ಮಾಡುವಾಗ ತಿಂದಿದ್ದಿದ್ದು ಬೆಟ್ಗೇರಿ ಚಟ್ನಿ ಪೂರಿ. ಪೂರಿ ಜೊತೆ ಬೆಟ್ಗೇರಿ ಚಟ್ನಿ. ಆ, ಬಾಯಲ್ಲಿ ನೀರು ಬರ್ತೈತೆ ತಿನ್ನೋದಕ್ಕಿಂತ ಮೊದಲೇ. ತಿನ್ ಬನ್ನಿ. ಆಹಾ ಸೂಪರ್. ಆ ಸಕ್ಕತ್ತಾಗಿದೆ, ಭಾಳ ಟೇಸ್ಟ್ ಆಗೈತೆ. ನಾನು ಮಾಡ್ಕೊಂಡು ತಿಂದ್ರೆ ನನಗೆ ರುಚಿಯಾಗಿದೆ ಇದೆ ಅಂತ ಹೇಳಕ್ಕೆ ತಪ್ಪಾಗ್ತೈತೆ. ಬಾಯಿ ನೀರು ಬರ್ತಾರೆ, ಮಾತೇ ಬರ್ತಾ ಇಲ್ಲ. ಸಖತ್ ಟೇಸ್ಟ್ ಆಗಿದೆ. ನೀವು ಒಂದ್ಸಲ ಮನೆಯಲ್ಲಿ ಟ್ರೈ ಮಾಡಿ. ನಮ್ಮ ಮನೆ ಮುಂದೆ ಸ್ವಲ್ಪ ವೆಹಿಕಲ್ಗಳು ಜಾಸ್ತಿ ಓಡಾಡ್ತಾ ಇದೆ, ಭಾಳ ಡಿಸ್ಟರ್ಬೆನ್ಸ್. ಹಾಂ, ಒನ್ ಮೋರ್ ಒನ್ ಮೋರ್ ಅನ್ಬೇಕು ನೀವು.